ಬಡವರ ಬಾರ್ಕೋಲು ನ್ಯೂಸ್ಗೆ ಸ್ವಾಗತ. ನಾನು ಚಿನ್ನಿಗೌಡ. ಮಾಹಿತಿ ಕೇಳಿದ ಮಾಧ್ಯಮಕ್ಕೆ ಶಿಕ್ಷಕಿ ಪತಿಯಿಂದಲೇ ಬೆದರಿಕೆ. ನಿನ್ನನ್ನು ನೋಡಿಕೊಳ್ಳುತ್ತೇನೆ ಎಂದ ಶಂಕರ್ರಾವ್ ಕುಲಕರ್ಣಿ. ಮೂಕರಾದರೇಕೆ ಮುಖ್ಯ ಗುರುಗಳು? ಇದೇ ಇವತ್ತಿನ ವಿಶೇಷ ಕಾರ್ಯಕ್ರಮ ಬಯಲಾಯ್ತು ಬಿಸಿ ಊಟದ ರಹಸ್ಯ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎಂಬ ವಚನ ನೀವು ಈಗಾಗಲೇ ಕೇಳೇ ಇರ್ತೀರ. ಮಕ್ಕಳನ್ನು ದೇವರಂತೆ ಕಾಣುವ, ಶಾಲೆಯ ಮಕ್ಕಳನ್ನು ತಮ್ಮ ಮಕ್ಕಳೆಂದೇ ಭಾವಿಸುವ ಶಿಕ್ಷಕರ ಮಧ್ಯದಲ್ಲಿ ಇಲ್ಲೊಬ್ಬ ಶಿಕ್ಷಕಿ ಮತ್ತು ಶಿಕ್ಷಕಿಯ ಪತಿ ಸೇರಿಕೊಂಡು ಸರ್ಕಾರಕ್ಕೂ ಹಾಗೂ ಶಾಲೆಯ ಮಕ್ಕಳಿಗೂ ವಂಚನೆ ಮಾಡಿರುವ ಆರೋಪ ಕೇಳಿಬರುತ್ತಿದೆ. ಅದೇನು ಆರೋಪ, ಅದೇನು ಹಗರಣ ಅನ್ನೋದನ್ನು ತಿಳಿಸ್ಕೊಡ್ತೀವಿ ಈ ಕವರ್ ಸ್ಟೋರಿಯಲ್ಲಿ.
ಮಕ್ಕಳಿಗಿಲ್ಲ ಸುರಕ್ಷಿತ ಊಟ ಪಾಠ. ಮಕ್ಕಳ ಬಿಸಿಯೂಟಕ್ಕಿಲ್ಲ ಲೆಕ್ಕ ಚುಕ್ಕ. ಊಟದ ಸಂದರ್ಭದಲ್ಲಿ ನೀರಿಗಾಗಿ ಮಕ್ಕಳ ಪರದಾಟ. ಊಟದಲ್ಲಿ ನಡೀತಿದ್ಯಾ ನಕಲಿ ಬಿಲ್ ದಂಧೆ? ಮೂಕರಾದರೇಕೆ ಮುಖ್ಯ ಗುರುಗಳು?
ಹೌದು, ಎಂತೆಂಥ ಹಗರಣಗಳು ಕೇಳಿರ್ತೀರ, ಆದರೆ ಮಕ್ಕಳ ಊಟದಲ್ಲಿ ದಂಧೆ ನಡೆಯುತ್ತಿರುವುದು ಆಶ್ಚರ್ಯಕರ ಸಂಗತಿ. ಸಿಂಧನೂರು ನಗರದ ಪಿ ಡಬ್ಲ್ಯೂ ಡಿ ಕ್ಯಾಂಪಿನಲ್ಲಿರುವ ಸರ್ಕಾರಿ ಶಾಲೆಯಲ್ಲಿ ಇಂಥದ್ದೊಂದು ಘಟನೆ ಬೆಳಕಿಗೆ ಬಂದಿದೆ. ಇಲ್ಲಿ ನುಸಿ ಇರುವ ಅಕ್ಕಿಯಿಂದ ಸುರಕ್ಷಿತವಿಲ್ಲದ ಅಡುಗೆಯನ್ನು ಮಕ್ಕಳಿಗೆ ದಿನಲೂ ಉಣಬಡಿಸುತ್ತಾರೆ. ಆ ಸ್ಥಾನದಲ್ಲಿ ತಮ್ಮ ಸ್ವಂತ ಮಕ್ಕಳಿದ್ರೆ ಹೀಗೆ ಮಾಡ್ತಿದ್ರಾ ಎಂಬ ಯಕ್ಷ ಪ್ರಶ್ನೆ ಮೂಡುತ್ತದೆ. ಈ ಹಿಂದೆ ಕೂಡ ಈ ಶಾಲೆಯ ಕುರಿತು Badavarbarkolu ಕನ್ನಡ ಪಾಕ್ಷಿಕ ಪತ್ರಿಕೆಯಲ್ಲಿ ಈ ಕುರಿತು ವರದಿ ಮಾಡಲಾಗಿತ್ತು. ಅಸಲಿಗೆ ಅಲ್ಲಿ ನಡೆದದ್ದಾದರೂ ಏನು, ನಾವು ಕೇಳಿದ ಮಾಹಿತಿಯಾದರೂ ಏನು, ಈ ಭೂಪ ರೌಡಿ ರೀತಿಯಲ್ಲಿ ವರ್ತಿಸಿದ್ದಾದರೂ ಯಾಕೆ? ಕಂಪ್ಲೀಟ್ ಹೇಳ್ತೀವಿ, ಈ ಸ್ಟೋರಿ ನೋಡ್ಕೊಂಬನ್ನಿ.
ನೀವೇನ್ ಮಾಡ್ತೀರಿ ಮಾಡ್ಕೊರಿ, ನಾನು ನಾನು ಮುಂದೆ ಮಾಡ್ಕೊ. ನೀವೇನ್ ಮಾಡ್ತೀರಿ ಮಾಡ್ಕೊರಿ, ನಾನು ನಾನು ಮುಂದೆ ಮಾಡ್ಕೊ.
ಅಂದು ಪ್ರಭಾರಿ ಮುಖ್ಯ ಗುರುಗಳಾಗಿದ್ದ ಭಾಗ್ಯಶ್ರೀ ಅವರಿಗೆ ನಮ್ಮ ವರದಿಗಾರರು ಮಕ್ಕಳ ಬಿಸಿಯೂಟದ ದಾಖಲಾತಿ ಪ್ರಕಾರ ಊಟ ಕೊಟ್ಟಿರುವ ಮಾಹಿತಿ ಕೇಳಿದಾಗ ಇದನ್ನು ಸುತಾರಾಮ್ ನಿರಾಕರಿಸಿದ್ದ ಅವರು ಮಾಹಿತಿ ಕೊಟ್ಟಿರಲಿಲ್ಲ. ಅವರ ಅನುಮಾನಾಸ್ಪದ ನಡೆಯನ್ನು ಬೆನ್ನಟ್ಟಿದ ನಮ್ಮ Badavarbarkolu ನ್ಯೂಸ್ ತಂಡಕ್ಕೆ ಅಕ್ಷರಶಃ ಅಚ್ಚರಿ ಕಾದಿತ್ತು. ಹೌದು, ಒಂದು ವಾರಗಳ ಕಾಲ ಪರಿಶೋಧನೆ ಮಾಡಿದ ಮೇಲೆ ಬಯಲಾಯಿತು ಹಗರಣ. ಕೇವಲ ಐದರಿಂದ ಹತ್ತು ಜನ ವಿದ್ಯಾರ್ಥಿಗಳಿದ್ದರೂ ಲೆಕ್ಕ ಕೊಡುತ್ತಿದ್ದದ್ದು ಮಾತ್ರ ನೂರ ಐವತ್ತರಿಂದ ಇನ್ನೂರೈವತ್ತು ವಿದ್ಯಾರ್ಥಿಗಳದ್ದು. ಇದರ ಕುರಿತು ತರುವಾಯ ಅಧಿಕಾರ ವಹಿಸಿಕೊಂಡ ಮುಖ್ಯ ಶಿಕ್ಷಕಿ ಜ್ಯೋತಿ ಪಾಟೀಲ್ ಅವರಿಗೆ ಕೇಳಿದರೆ ಹೀಗೆ ಮಾಡಬಾರ್ದಿತ್ತು ಎಂದು ತಪ್ಪು ಒಪ್ಪಿಕೊಂಡು ತಾವು ತಪ್ಪಿಸಿಕೊಳ್ಳಲು ಹರಸಾಹಸ ಪಟ್ಟರು.
ತಪ್ಪಲ್ರಿ ಮೇಡಮ್, ತಪ್ಪಲ್ರಿ ಮೇಡಮ್.
ನನಗೆ ಇಲ್ಲಿದು ಏನೂ ಗೊತ್ತಿಲ್ಲ ರೀ, ಇನ್ನೂ ಚಾರ್ಜ್ ತೊಗೊಂಡಿಲ್ಲ. ಅವ್ರು ಏನು ಮುಂದುವರ್ಸ್ಯಾರ ಮೇಡಮ್ ಅವ್ರು ಮುಂದುವರ್ಸಿರ್ತಾರೆ.
ಚಾರ್ಜ್ ತೊಗೊಂಡಿಲ್ಲ ರೀ ನೀವು ಇನ್ನೂ?
ಇನ್ನೂ ತೊಗೊಂಡಿಲ್ಲ. ಈಗ ಭಾಗ್ಯಶ್ರೀಯರೇ ಇದ್ದಾರೆ. ಇನ್ನೂ ನಾ ಸಹಿ ಮಾಡಿರ್ತೀನಿ ರೀ, ಆದ್ರೆ ನಾನು ಇನ್ನೂ ತೊಗೊಂಡಿಲ್ಲ ಚಾರ್ಜ್.
ತಪ್ಪಲ್ಲ ರೀ ಮೇಡಮ್, ಆಗ್ಬಾರ್ದು ನೋಡಿ.
ಹಾಂ, ಹೌದು ರೀ, ಸರಿ ರೀ. ಅದು ಬಂದು ಹೇಳಿರಲ್ಲ, ಇನ್ನೇನು ಹಂಗೆ ಆಗಂಗಿಲ್ಲ ತೊಗೊಳ್ರಿ ನೀವು. ಬಂದು ಹೇಳಿರಲ್ಲ, ಇನ್ನೇನು ಹಂಗೆ ಆಗಂಗಿಲ್ಲ ತೊಗೊಳ್ರಿ ನೀವು. ಹ್ಞೂ.
ಅಲ್ಲ ರೀ ಮೇಡಮ್, ಅವ್ರನ್ನ ಕರ್ಸಿ.
ಮುಂದುವರಿದು ಅವರನ್ನೇ ಮಾಹಿತಿ ಕೇಳಿದಾಗ ತಾವು ಸಹ ಮಾಹಿತಿ ಕೊಡೋದಕ್ಕೆ ನಿರಾಕರಿಸಿದರು. ಈ ಕುರಿತು ಮತ್ತೊಮ್ಮೆ ಮಾಹಿತಿ ಕೇಳಿದ ನಮ್ಮ ತಂಡಕ್ಕೆ ಸಾಲು ಸಾಲು ಬೆದರಿಕೆಗಳು ಎದುರಾದವು. ಬೆದರಿಕೆ ಹಾಕಿದ್ದು ಮುಖ್ಯ ಶಿಕ್ಷಕಿ ಅಲ್ಲ ಕಣ್ರಿ, ಆಕೆಯ ಪತಿ ಶಂಕರ್ರಾವ್ ಕುಲಕರ್ಣಿ. ಈ ರೌಡಿ ಭೂಪ ಅಂಬೇಡ್ಕರ್ ನಗರದ ಸರ್ಕಾರಿ ಶಾಲೆಯಲ್ಲಿ ಮುಖ್ಯ ಗುರುವಾಗಿ ಕೆಲಸ ಮಾಡ್ತಿದ್ದಾನೆ. ತನ್ನ ಕರ್ತವ್ಯದ ಸಮಯದಲ್ಲಿ ಬೇರೊಂದು ಶಾಲೆಯಲ್ಲಿ ಕೆಲಸವಾದರೂ ಏನಿತ್ತು, ಆತ ತನ್ನ ಕರ್ತವ್ಯಕ್ಕೆ ಲೋಪವೆಸಗಿ ಹೆಂಡತಿಯ ಅವ್ಯವಹಾರದಲ್ಲಿ ತಾನು ಸಹ ಭಾಗಿಯಾಗಿದ್ನ ಎಂಬ ಹತ್ತು ಹಲವಾರು ಪ್ರಶ್ನೆಗಳು ನಮ್ಮಲ್ಲಿ ಕಾಡ್ತಿದ್ದಾವೆ. ಈ ಕುರಿತು ಎಸ್ ಡಿ ಎಂ ಸಿ ಅಧ್ಯಕ್ಷರು ಏನು ಹೇಳ್ತಾರೆ ಕೇಳೋಣ ಬನ್ನಿ.
ನನ್ನ ಹೆಸರು ಪ್ರವೀಣ್ ಕುಮಾರ್ ಅಂತೇಳಿ. ನಾನು ಶಾಸಕರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎಸ್ ಡಿ ಎಮ್ ಸಿ ಅಧ್ಯಕ್ಷನಾಗಿ ಕಳೆದ ವರ್ಷಗಳಿಂದ ನಾನು ಕೆಲಸ ಮಾಡ್ತಾಯಿದ್ದೀನಿ. ಅಂದರೆ ಈಗ ನನಗೆ ಬಂದಂಥ ಮಾಹಿತಿ ಪ್ರಕಾರ ಇಲ್ಲಿ ಮಕ್ಕಳಿಗೆ ಒಂದು ಕೊಡ್ತಕ್ಕಂಥ ಊಟದಲ್ಲಿ ಜಾಸ್ತಿ ವಿದ್ಯಾರ್ಥಿಗಳನ್ನ ಹಾಕಿ ಬ ಹೆಸರು ನೋಂದಾಯಿಸ್ಕೊಂಡಾರಂತೆ. ಬಟ್ ಅದು ನನ್ನ ಗಮನಕ್ಕೆ ಬಂದಿಲ್ಲ ಬಂದಿಲ್ಲ ಬಟ್ ಇಲ್ಲಿ ಬಂದು ಈ ಥರ ಮಾಡಿದಾರೆ ಅಂತ ಗೊತ್ತಾಯಿತು. ಆದರೆ ಅದು ಏನಾಯಿತು ಏನೋ ನನಗೂ ಗೊತ್ತಿಲ್ಲ. ನನಗೂ ಎಚ್ ಎಮ್ ಅವರು ಯಾರೂ ನನ್ನ ಗಮನಕ್ಕೆ ತಂದು ಕೊಟ್ಟಿಲ್ಲ. ಹಿಂಗಿರುವಾಗ ಅದು ಇಲ್ಲಿ ನ್ಯೂಸ್ ಬಂದು ಬಂದಮೇಲೆ ನನಗೆ ಗೊತ್ತಾಯಿತು, ಈ ಥರ ಆಗಿದೆ ಸರ್ ನಿಮ್ಮ ಶಾಲೆಯಲ್ಲಿ, ನೀವೇನು ಎಸ್ ಡಿ ಎಮ್ ಸಿ ಅಧ್ಯಕ್ಷರಾಗಿ ಅಲ್ಲಿ ನೋಡ್ತಾ ಇಲ್ಲ ಅಂತ ಸಂಪಾದಕರನ್ನು ಕೇಳಿದಾಗ ನೀವು ಹೇಳಿದ್ಮೇಲೆ ನನಗೆ ಗೊತ್ತಾಯ್ತು ಸರ್, ಹಂಗಾಗಿ ನಾನು ಅಲ್ಲೋಗಿ ವಿಚಾರ ಮಾಡ್ತೀನಿ ಅಂತ ಹೇಳಿ ನಾನು ಹೇಳಿದೆ. ಆದರೆ ಅಲ್ಲಿ ನೋಡಿದ್ಮ್ಯಾಗ ಗೊತ್ತಾಯಿತು ಅಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳು ಕಡಿಮೆ, ಇಲ್ಲಿ ಹಾಕಿರೋದು ಜಾಸ್ತಿ ಅಂತ ಗೊತ್ತಾಯ್ ಗೊತ್ತಾಗಿದೆ. ಹಿಂಗಿರುವಾಗ ಹಾಗೆ ಒಂದು ಘಟನೆಗೆ ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರು ಸಹ ಆಗಿದೆ ಆಗಿದೆ ಸರ್, ಬಟ್ ಇದು ನಾನು ಸಹ ಇನ್ಚಾರ್ಜ್ ಆಗಿ ಬಂದಿದ್ದೆ, ಬಟ್ ನನಗೆ ಗೊತ್ತಿಲ್ಲ ಇಲ್ಲಿ ವಾತಾವರಣ ಅಂತ ಅವರು ಹೇಳಿದರಂತೆ. ಹಿಂಗಾಗಿ ಈ ಒಂದು ಶಾಲೆಗೆ ನಾವು ಒಂದು ಸಮಾಜ ಒಂದು ಸೇವೆ ಮಾಡಿ ಕೊಳ್ಳುತ್ತಾ ನಾವು ಈ ಶಾ ಸರ್ಕಾರಿ ಶಾಲೆಗಳನ್ನ ಉಳಿಸ್ಬೇಕಂತೇಳಿ ಪ್ರಯತ್ನ ಪಡ್ತಾಯಿದ್ದೀವಿ. ಹೀಗಿರುವಾಗ ಇಂಥ ಒಂದು ಲೋಪದೋಷಗಳು ಆಗ್ತಾವಂದರೆ ನಮಗೂ ಒಂಥರ ಬೇಜಾರಾಗಿದೆ. ಇನ್ಮಾ ಇನ್ಮೇಲೆ ನಾವು ಯಾವುದೇ ಕಾರಣಕ್ಕೆ ಈ ಥರ ಒಂದು ಲೋಪದೋಷಗಳು ಆಗಲಾರ್ದಂಗೆ ಮಕ್ಕಳಿಗೆ ಸಿಗುವಂಥ ಒಂದು ಸವಲತ್ತುಗಳನ್ನು, ಮೂಲಭೂತ ಹಕ್ಕುಗಳನ್ನು ನಾವು ಕೊಡಲಿಕ್ಕೆ ಪ್ರಯತ್ನ ಪಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟ. ಒಂದು ಒಂದು ಸ್ಥಿತಿಗತಿ ನೋಡಿದ್ರೆ ಫಸ್ಟು ಸಮಾಧಾನದಿಂದ ಅವರು ಇರಬೇಕಾಗಿತ್ತು. ಬಟ್ ಅವರು ಮಾಡುವಂಥ ಒಂದು ಕ್ರಿಯೆಗಳು ಸ್ವಲ್ಪ ಯಾಕೋ ಬೇಜಾರು ಅನ್ನಿಸ್ತು. ಆ ಥರ ಅವರು ಒಂದು ಶಾಲೆ ಮುಖ್ಯ ಶಿಕ್ಷಕರಾಗಿ ಸ್ವಲ್ಪ ಸಮಾಧಾನದಿಂದ ಮಾತಾಡಿದರೆ ಚೆನ್ನಾಗಿರ್ತಿತ್ತು ಅನ್ನೋ ಅನಿಸ್ತಿತ್ತು.
ಅಕ್ಷರಶಃ ರೌಡಿಯಂತೆ ವರ್ತಿಸುವ ಈತನ ದುರ್ನಡತೆ ಶಿಕ್ಷಣಾಧಿಕಾರಿಗಳಿಗೆ ಕಾಣಲಿಲ್ಲವೇ? ಕಣ್ಣಿದ್ದು ಕುರುಡರಾದ್ರಾ ಅಧಿಕಾರಿಗಳು? ಇದರಲ್ಲೂ ಇದೆಯಾ ಮೇಲಾಧಿಕಾರಿಗಳ ಶಾಮೀಲು?
ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ, B R C, C R P ಕಾರ್ಯಾಲಯಗಳ ಪಕ್ಕದಲ್ಲಿಯೇ ಇಷ್ಟೊಂದು ಅವ್ಯವಹಾರ, ದುರ್ವ್ಯವಸ್ಥೆ ಇದ್ದರೂ ಅಧಿಕಾರಿಗಳಿಗೆ ಕಾಣಲಿಲ್ವೇ? ಕಣ್ಣಿದ್ದು ಕುರುಡರಂತೆ ವರ್ತಿಸಿದ್ದಾರ ಮೇಲಧಿಕಾರಿಗಳು? ಈ ಶಂಕರನ ರೌಡಿ ಅವತಾರ ಅವರ ಕಣ್ಣಿಗೆ ತಾಕಲಿಲ್ವೇ? ತಾಲೂಕಿನ ಹಲವು ಶಾಲೆಗಳಲ್ಲಿ ಇಂತಹ ಘಟನೆಗಳು ಮರುಕಳಿಸಿದರೂ ಕೈ ಕಟ್ಟಿಕೊಂಡು ಕೂತಿರುವ ಅಧಿಕಾರಿಗಳ ನಡೆಯನ್ನು ನೋಡಿದರೆ ಇದರಲ್ಲೂ ಅವರ ಶಾಮೀಲು ಇದೆ ಎಂಬ ಅನುಮಾನಗಳು ಚರ್ಚೆಗೆ ಈಡು ಮಾಡುತ್ತಿವೆ. ಮತ್ತಷ್ಟು ಮಾಹಿತಿ ಮತ್ತು ದಾಖಲೆಗಳೊಂದಿಗೆ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸುದ್ದಿಯನ್ನ ನಿಮ್ಮ ಮುಂದೆ ಇಡುತ್ತೇವೆ.
ಹೇಳೋಣ ಬರ್ರಿ ಹ್ಞೂ
ಇದನ್ನ ಕ್ಲಿಯರ್ ಆಗಿ ವೆರಿಫಿಕೇಶನ್ ಮಾಡ್ತಾನ. ಹಂಗೇನಿತ್ತಂತಂದ್ರ ತಪ್ಪಿಸ್ತಾರ ಅವ್ರ ಮೇಲೆ ಕ್ರಮ ತೆಕ್ಕೊಳ, ತಪ್ಪಿಸ್ತಾರ ಅವ್ರ ಮೇಲೆ ಕ್ರಮ ತೆಕ್ಕೊಳ. ನಾಳೆ ಬರ್ತಾನ, ಇದನ್ನ ನಾನು ಇಟ್ಕೊಂಡು ಅದು ಫೋಟೋ ಹಂಗ್ ಮೇಡಮ್ ಯಾರೇ ಬರ್ಲ್ರಿ ಮೇಡಮ್, ಒಂದ್ ಸುವ್ಯವಸ್ಥಿತವಾಗಿ ಮಾತಾಡಿ ಕರೆಸೋದು ಕಳಿಸ್ಬೇಕ್ರಿ ಮೇಡಮ್.
ಹ್ಞೂ ಹೌದು ರೀ,
ಮೊದಲು ಫಸ್ಟ್ ಕಮ್ಯುನಿಕೇಶನ್ ರೀ ಮೇಡಮ್, ಕಮ್ಯುನಿಕೇಶನ್ ಚೆನ್ನಾಗಿ ಇಟ್ಕೋಬೇಕ್ರಿ ಮೇಡಮ್.
ಹೌದು ರೀ, ಚೆನ್ನಾಗಿರ್ಬೇಕು. ಹೌದು ಹೌದು ರೀ ಸರ್.
ಆಗ್ಬಿಟ್ಟು ಬಂದವರಿಗೆ ಈಗ ಪಬ್ಲಿಕ್ ಅವ್ರು ಬಂದಿರ್ತಾರ, ಕುಂತ್ಕೊಂಡು ಶಿಕ್ಷ ನಮ್ ವೃತ್ತಿ ಇರೋದು ಅದಕ್ಕೆ ನಾವು ಜನರ ಸಮಸ್ಯೆಗಳಿಗೆಲ್ಲ ಸ್ಪಂದಿಸೋದು.
ಹಾಂ ಹೌದು. ಹಾಂ ಹ್ಞೂ ರೀ ಸರ್. ಹೌದು ರೀ ಸರ್. ಹಾಂ ಹೌದು ಹೌದು ರೀ ಸರ್, ಅದು ಕರೆಕ್ಟ್ ರೀ.
ಹೌದು, ಅದು ಬಿಟ್ಟು ನೀವು ಇದನ್ನ ಮಾಡಬಾರ್ದು madam. First and last warning ನೋಡ್ರಿ ಮೇಡಮ್, ಫಸ್ಟ್ ಆ್ಯಂಡ್ ಲಾಸ್ಟ್ ವಾರ್ನಿಂಗ್ ನೋಡ್ರಿ ಮೇಡಮ್.
ಹೌದು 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 ರೀ ಸರ್.
ಇನ್ನೊಂದ್ಸಲ ಹಂಗೆ ಮಾಡಬಾರ್ದು.
ಇಲ್ಲ ರೀ.
ಹ್ಮ್ ನಿಮ್ಮ ಮನೆಯವ್ರನ್ನೂ ಇಲ್ಲಿಗೆ ತರ್ಸಕ್ ಹೋಗ್ಬೇಡ್ರಿ ಮೇಡಮ್. ಇದನ್ನ ಮಾಡಬಾರ್ದು madam. First and last warning ನೋಡ್ರಿ ಮೇಡಮ್, ಇನ್ನೊಂದ್ಸಲ ಹಂಗೆ ಮಾಡಬಾರ್ದು.
ಹೌದು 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 ರೀ ಸರ್. ಇಲ್ಲ ರೀ.
ಹ್ಮ್ ನಿಮ್ಮ ಮನೆಯವ್ರನ್ನೂ ಇಲ್ಲಿಗೆ ತರ್ಸಕ್ ಹೋಗ್ಬೇಡ್ರಿ ಮೇಡಮ್.
ಗಂಟೆ ಲೇಟಾಗಿ ಬರ್ತೀನಿ, ಮನೆಗೆ ಹೋಗು ಅಂದ್ರು.
ಚೆನ್ನಾಗಿ ಪಬ್ಲಿಕ್ಕಿಗೆ ಸ್ಪಂದಿಸ್ತೀರಿ.
ಸಿಂಧನೂರು ನಗರದ ಸರ್ಕಾರಿ ಶಾಲೆ T B T camp Sindhanur ಅಲ್ಲಿ ನಡೆದಿರೋ ಘಟನೆ ಏನಪ್ಪ ಅಂದರೆ, ಶಿಕ್ಷಕಿಯಾಗಿರುವಂಥ ಜ್ಯೋತಿ ಪಟೇಲ್ ಅವರ ಪತಿ ಶಂಕರ್ರಾವ್ ಅವರು ಇನ್ನೊಂದು ಸ್ಕೂಲಲ್ಲಿ ಎಚ್ ಎಮ್ ಆಗಿರುವಂಥದ್ದು, ಅವರು ದೌರ್ಜನ್ಯ ಮಾಡಿರುವಂಥದ್ದು, ಗುಂಡ ರೀತಿ ವರ್ತನೆ ಮಾಡಿರುವಂಥದ್ದು ಭಾಳಷ್ಟು ಇದು ಕಂಡಿದ್ದಾವೆ. ಮುಂದಿನದು ಅಲ್ಲಿ ಎಲ್ಲದೂ ರೀತಿಯ ಸಮಸ್ಯೆಗಳನ್ನು ಬಗೆಹರಿಸಬೇಕೆಂದು ಕ್ಷೇತ್ರದ ಶಿಕ್ಷಣಾಧಿಕಾರಿಗಳು ಹಾಗೂ ಶಾಸಕರು ಗಮನವನ್ನು ವಹಿಸಬೇಕು. ಇಲ್ಲಾಂದರೆ ಇದನ್ನು ಮುಂದಿನ ದಿನಮಾನದಲ್ಲಿ ನಾವು ಒಂದು ಉಗ್ರ ಹೋರಾಟವನ್ನು, ಪ್ರತಿಭಟನೆಯನ್ನು ಮಾಡಬೇಕಾಗುತ್ತೆಂದು ಎಚ್ಚರಿಕೆಯನ್ನು ಹೇಳುತ್ತೇನೆ.
ಸರ್ಕಾರಿ ಹಿರಿಯ ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ ಟಿಬೆಟ್ ಕ್ಯಾಂಪ್ನಲ್ಲಿ ಆಗಿರ್ತಕ್ಕಂಥ ದುರಂತ ಏನಪ್ಪ ಅಂತಂದರೆ, ಮಾಧ್ಯಮದ ಮಿತ್ರರು ಅಲ್ಲಿಗೆ ಸಾರ್ವಜನಿಕರ ಮಾಹಿತಿ ಮೇರೆಗೆ ತುರ್ತು ಭೇಟಿ ನೀಡಿರುತ್ತಾರೆ. ಅಲ್ಲಿ ಮುಖ್ಯ ಗುರುಗಳಾಗಿರ್ತಕ್ಕಂಥ ಜ್ಯೋತಿ ಮೇಡಮ್ ಅವರು ಯಾವುದೇ ರೀತಿಯ ಸ್ಪ ಸ್ಪಂದನೆ ನೀಡಿರುವುದಿಲ್ಲ. ಇವರು ಕೇಳಿರ್ತಕ್ಕಂಥ ಮಾಹಿತಿಯನ್ನು ಯಾವುದೇ ತುರ್ತು ಸಂದರ್ಭದಲ್ಲಿ ನೀಡಿರುವುದಿಲ್ಲ. ಅವರ ಮಾಹಿತಿಯನ್ನು ನಾಡಿದ್ದು ಬನ್ನಿ, ನಾಳಿದ್ದು ಬನ್ನಿ ಎಂಬ ಹೇಳಿಕೆ ನೀಡಿ ಅವರನ್ನು ಮತ್ತೆ ಕಳಿಸಿರುತ್ತಾರೆ. ಇಲ್ಲಿ ಏನಪ್ಪ ಅಂತಂದರೆ ಅಂದರೆ ಅಲ್ಲಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳು ಯಾವುವು ಕೂಡ ಇಲ್ಲ. ಅಲ್ಲಿರ್ತಕ್ಕಂಥ ಅಧಿಕಾರಿಗಳು, ಮುಖ್ಯ ಶಿಕ್ಷಕರಾಗಿರ್ಬೋದು, ಯಾವ ರೀತಿ ಕರ್ತವ್ಯ ಲೋಪ ಮಾಡ್ತಾರೆ ಎಂದು ಕಂಡು ಬರ್ತದೆ. ಯಾವುದೋ ಪಿ ಡಬ್ಲ್ಯೂ ಕ್ಯಾಂಪ್ನಲ್ಲಿ ಬಿ ಒ ಆಫೀಸ್ ಮುಂದುಗಡೆ ಇರತಕ್ಕಂಥ ಸ್ಕೂಲ್ಗಳಲ್ಲಿ ಈ ಥರ ಆಗಿರ್ತಕ್ಕ ಆಗಿರ್ತಕ್ಕಾದರೆ ಬೇರೊಂದು ಸ್ಕೂ ಸ್ಕೂಲ್ಗಳಲ್ಲಿ ಯಾವ ರೀತಿ ಆಗಿರ್ಬೋದು? ಇದಕ್ಕೆ ಪ್ರತ್ಯುತ್ತರವಾಗಿ ಅಲ್ಲಿನ ಮೇಡಮ್ ಅವರು ಉತ್ತರಿಸಬೇಕು. ಅದಾದಮೇಲೆ ಅಲ್ಲಿರ್ತಕ್ಕಂಥ ಬಿ ಒ ಅಧಿಕಾರಿಗಳಾಗಿರ್ಬೋದು, ಸ್ಥಳೀಯ ಶಾಸಕರಾಗಿರ್ಬೋದು, ಇದಕ್ಕೆ ಉತ್ತರಿಸಬೇಕು. ಅಲ್ಲಿರ್ತಿ ಯಾವುದಕ್ಕೆ ಕ್ರಮ ತೆಗೆದುಕೊಳ್ಳದೆ ಹೋದಲ್ಲಿ ನಾವು ಅಧಿಕಾರಿಗಳಿಗೆ ಎಚ್ಚರಿಕೆ ಮುಖ ಮಾಧ್ಯಮದ ಮುಖಾಂತರ ಎಚ್ಚರಿಕೆ ನೀಡ್ತಾ ಇದ್ದೇವೆ. ಎಲ್ಲ ಸ್ಥಳೀಯ ಶಾಸಕರು ಬಂದು ಇದಕ್ಕೆ ಪ್ರತ್ಯುತ್ತರ ನೀಡಬೇಕು. ಇಲ್ಲದೇ ಹೋದಲ್ಲಿ ನಾವು ಆ ಸರ್ಕಾರಿ ಶಾಲೆಯ ಮುಂದ್ಗಡೆ ಆಗಿರ್ಬೋದು, ಬಿ ಒ ಆಫೀಸ್ ಮುಂದ್ಗಡೆ ಇರೋದು ಧರಣಿ ಹಮ್ಮಿಕೊಳ್ಳೋದು ಅನಿವಾರ್ಯವಾಗಿದೆ.
ನೋಡಿದ್ರಲ್ಲ ವೀಕ್ಷಕರ, ಇದು ಇವತ್ತಿನ ಕವರ್ ಸ್ಟೋರಿ. ಮುಂದೆ ಮತ್ತೊಂದು ಕವರ್ ಸ್ಟೋರಿಯೊಂದಿಗೆ ಬರುತ್ತೇವೆ. ಚಿನ್ನಿಗೌಡ, Badavarbarkolu ನ್ಯೂಸ್ ಕನ್ನಡ, ಸಿಂಧನೂರು.
ದಯವಿಟ್ಟು ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ತಮ್ಮ ಅನಿಸಿಕೆಯನ್ನು ತಿಳಿಸಿ.